ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಗ್ಯಾಸ್ಟ್ರಿಕ್ ಅಂದರೆ ಏನು, ಆಸಿಡಿಟಿ, ಹೊಟ್ಟೆ ಉಬ್ಬರ, ಅಜೀರ್ಣ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಔಷಧಿ ರಹಿತ ಚಿಕಿತ್ಸಾ ಕ್ರಮಗಳನ್ನು ತಿಳ್ಕೊಳ್ಳೋಣ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಜಗತ್ತಿನಾದ್ಯಂತ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕಾಡ್ತಾ ಇರ್ತಕ್ಕಂತಹ ಸಮಸ್ಯೆ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ. ಜೀವಿತಾವಧಿಯಲ್ಲಿ ಎಲ್ಲರೂ ಈ ಸಮಸ್ಯೆಯನ್ನ ಅನುಭವಿಸಿರ್ತಾರೆ. ಆ ಸಮಸ್ಯೆಗೆ ಏನು ಪರಿಹಾರ ಕ್ರಮಗಳಿದ್ದಾವೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ಬಂದಿರತಕ್ಕಂತಹ ಖ್ಯಾತ ಅಂತಾರಾಷ್ಟ್ರೀಯ ಯೋಗ ಗುರುಗಳು, ಆಧ್ಯಾತ್ಮ ಚಿಂತಕರು ಆದಂತಹ ಗೀತಮ್ಮಾಜಿಯವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದನ್ನ ವಾಯು ಮುದ್ರೆ ಅಂತ ಕರಿತೀವಿ. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಆಸಿಡಿಟಿ ಇರುತ್ತೆ, ಉಳಿ ತೇಗು ಬರ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಇರುತ್ತೆ, ಹೊಟ್ಟೆ ಗುಡು ಗುಡು ಅಂತ ಇರುತ್ತೆ, ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ನಿಮ್ಮ ತೋರ್ ಬೆರಳನ್ನ ಈ ರೀತಿ ಮಡಚಿ ಹೆಬ್ಬೆರಳನ್ನ ಅದರ ಮೇಲೆ ಈ ರೀತಿ ನಿಲ್ಲಿಸ್ಬೇಕು. ಇದನ್ನ ವಾಯು ಮುದ್ರೆ ಅಂತ ಕರಿತೀವಿ. ಈ ವಾಯು ಮುದ್ರೆಯ ಜೊತೆಯಲ್ಲಿ ನೀವು ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡ್ಕೊಳ್ಬಹುದು. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮುಖ್ಯವಾಗಿ ಯಾವ ಯಾವ ಕಾರಣಗಳಿಂದ ಬರುತ್ತೆ? ಬೇಗ ಬೇಗ ಆಹಾರವನ್ನ ತಿನ್ನೋದು, ಹಾಗೆ ಸಮಯಕ್ಕೆ ಸರಿಯಾಗಿ ತಿಂದಲೇ ಇರ್ತಕ್ಕಂಥದ್ದು, ಅತಿಯಾದ ಜಂಕ್ ಫುಡ್ಡಿಂದ, ಹಾಗೆ ಒತ್ತಡಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದ್ರೆ ಬೆನ್ನು ನೋವು ಬರಬಹುದು, ತಲೆನೋವು ಬರಬಹುದು, ಮಂಡಿ ನೋವು ಬರಬಹುದು, ಹಾಗೆ ಜಾಯಿಂಟ್ಸ್ ಪೇನ್ ಬರಬಹುದು. ಈ ರೀತಿ ನಾನಾ ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿಯನ್ನ ಮಾಡಿ ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿ. ವಾಯು ಮುದ್ರೆಯ ಜೊತೆಯಲ್ಲಿ ಪಾರ್ಶ್ವ ನಾಭಿ ಚಕ್ರ ಪ್ರಾಣಾಯಾಮ, ಹಾಗೆ ನಾಭಿ ಚಕ್ರ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ ಇವ್ಯಾವನ್ನು ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಒಂದೇ ಒಂದು ನಿಮಿಷ ಈ ಮುದ್ರೆಯ ಜೊತೆಯಲ್ಲಿ ಉಸಿರಾಟವನ್ನ ಮಾಡಿದ್ರೂ ಸಾಕು, ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ವಾಕಿಂಗ್ ಅನ್ನ ಅಭ್ಯಾಸ ಮಾಡುವಾಗ ಈ ಮುದ್ರೆಯನ್ನ ಮಾಡ್ಬೋದು, ಜರ್ನಿಯನ್ನ ಮಾಡುವಾಗ, ಈ ರೀತಿ ನಿಮಗೆ ಯಾವಾಗ ಸಾಧ್ಯನೋ ಆವಾಗ ಕೆ ಕನಿಷ್ಠ ಪಕ್ಷ ಒಂದು ನಿಮಿಷ ಈ ಮುದ್ರೆಯನ್ನ ಅಭ್ಯಾಸ ಮಾಡಿದ್ರೆ ಸಾಕು. ಎರಡೂ ಕೈಯಲ್ಲಿ ವಾಯು ಮುದ್ರೆಯನ್ನ ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಈ ಮುದ್ರೆಯ ಜೊತೆಯಲ್ಲಿ ನಾಭಿ ಚಕ್ರ ಪ್ರಾಣಾಯಾಮ, ಪಾರ್ಶ್ವ ನಾಭಿ ಚಕ್ರ ಪ್ರಾಣಾಯಾಮ ಇಲ್ಲಿ ಗಮನಿಸಿ.
ಇಲ್ಲಿ ಉಸಿರಾಟದ ಕ್ರಮ ಬಹಳ ಮುಖ್ಯ. ಒಂದು ಕೈಯಲ್ಲಿ ವಾಯು ಮುದ್ರೆ ಇರುತ್ತೆ, ಇನ್ನೊಂದು ಕೈಯಲ್ಲಿ ಒಂದು ಭಾಗದ ಹೊರಳೆಯನ್ನು ಮುಚ್ಚಿರ್ತಾರೆ. ಹಾಗೆ ಎರಡು ಸೆಕೆಂಡ್ ಉಸಿರನ್ನ ತಾಂಡು ಒಂದು ಸೆಕೆಂಡಲ್ಲಿ ಉಸಿರನ್ನ ಸಹಜವಾಗಿ ಹೊರ ಹಾಕೋದಕ್ಕೆ ನಾಭಿಚಕ್ರ ಪ್ರಾಣಾಯಾಮ ಅಂತ ಕರೀತಾರೆ. ಹದಿನೈದರಿಂದ ಇಪ್ಪತ್ತೇಳು ಸ್ಟ್ರೋಕನ್ನು ಒಂದು ಸೈಡ್ ಈ ರೀತಿ ಅಭ್ಯಾಸ ಮಾಡಬೇಕು. ನಂತರ ಇನ್ನೊಂದು ಭಾಗದಿಂದ ಈ ರೀತಿ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಯಾರಿಗೆ ಬೆನ್ನು ನೋವಿರುತ್ತೆ, ಹೃದ್ರೋಗ ಇರುತ್ತೆ, ಮನೋರೋಗ ಇರುತ್ತೋ ಅವರು ಹೆಚ್ಚು ಒತ್ತಡವನ್ನು ಕೊಟ್ಟು ಅಭ್ಯಾಸ ಮಾಡಬಾರ್ದು. ನಿಧಾನವಾಗಿ ಕ್ರಮಬದ್ಧವಾಗಿ ಅಭ್ಯಾಸ ಮಾಡಿದ್ರೆ ಹೆಚ್ಚು ಲಾಭ. ನಂತರ ಎರಡೂ ಕೈಗಳಲ್ಲಿ ವಾಯುಮುದ್ರೆ, ವಾಯುಮುದ್ರೆಯೊಂದಿಗೆ ನಾಭಿಯನ್ನು ಗಮನಿಸ್ತಾ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಗಾಳಿಯನ್ನು ಆಚೆ ಹಾಕ್ತಾ ಬರೋದಕ್ಕೆ ಇದನ್ನ ನಾಭಿಚಕ್ರ ಪ್ರಾಣಾಯಾಮ ಅಂತ ಕರೀತಾರೆ. ಅಜೀರ್ಣ, ಉಳಿ ತೇಗು, ಹೊಟ್ಟೆ ಉಬ್ರ, ಪದೇ ಪದೇ ಬಾತ್ರೂಮ್ಗೆ ಹೋಗ್ಬೇಕು ಅನ್ಸುತ್ತೆ. ಕೆಲವ್ರಿಗೆ ಊಟ ಆದ ತಕ್ಷಣ ಬಾತ್ರೂಮ್ಗೆ ಹೋಗ್ಬೇಕು ಅನ್ಸುತ್ತೆ, ತೇಗು ಡರ್ಕೆಗಳು ಬರ್ತಾ ಇರುತ್ತೆ, ಉಳಿ ತೇಗು ಬರ್ತಾ ಇರುತ್ತೆ. ಆ ತೊಂದರೆ ಇರ್ತಕ್ಕಂಥವ್ರಿಗೆ ಇದು ಹೆಚ್ಚು ಲಾಭವನ್ನು ಕೊಡುತ್ತೆ. ಗ್ಯಾಸ್ಟ್ರಿಕ್ ಅಂದರೆ ಗ್ಯಾಪ್ ಅಂತ ಕರೀತಾರೆ. ಯಾವಾಗ ಊಟ ತಿಂಡಿಯ ಮಧ್ಯ ಗ್ಯಾಪ್ ಜಾಸ್ತಿ ಆಗುತ್ತೋ ಅವಾಗ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಸಮಯಕ್ಕೆ ಸರಿಯಾಗಿ, ಹಿತವಾಗಿ, ಮಿತವಾಗಿ ಋತುಮಾನಕ್ಕೆ ತಕ್ಕಂಥ ಆಹಾರಗಳನ್ನು ಚೆನ್ನಾಗಿ ಜಿಗಿದು ತಿನ್ನೋದ್ರಿಂದ ಆ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಅಥವಾ ಹೊಟ್ಟೆ ಉಬ್ಬರ, ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಇನ್ನೂ ಒಂದು ಮುದ್ರೆ ಬರುತ್ತೆ. ಅದನ್ನು ವಾಯು ಅಪಾನ ಮುದ್ರೆ ಅಂತ ಕರೀತಾರೆ. ಆ ಮುದ್ರೆಯನ್ನ ನೋಡೋಣ.
ಇದನ್ನ ವಾಯು ಅಪಾನ ಮುದ್ರೆ ಅಂತ ಕರಿತೀವಿ. ತೋರು ಬೆರಳನ್ನ ಈ ರೀತಿ ಮಡಚಿ, ಉಂಗುರದ ಬೆರಳು ಹಾಗೆ ಮಧ್ಯದ ಬೆರಳಿನ ಬುಡಕ್ಕೆ ಈ ಹೆಬ್ಬೆರಳಿನ ತುದಿಯನ್ನ ಈ ರೀತಿ ಸೇರಿಸ್ತೀವಿ. ಇದಕ್ಕೆ ವಾಯು ಅಪಾನ ಮುದ್ರೆ ಅಂತ ಕರಿತೀವಿ. ವಾಯು ಮುದ್ರೆಯ ನಂತರ ವಾಯು ಅಪಾನ ಮುದ್ರೆಯಲ್ಲಿ ಈ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡ್ಬೋದು. ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಲಿಕ್ಕೆ ಸಮಯ ಇಲ್ಲ ಅಂದ್ರೆ ಒಂದು ನಿಮಿಷ ಈ ರೀತಿ ಮುದ್ರೆಯನ್ನ ಮಾಡಿ ಉಸಿರಾಟವನ್ನ ಮಾಡಿದ್ರೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಈ ಮುದ್ರೆಯ ನಂತರ ನಾನು ಹೇಳ್ದ ಹಾಗೆ ಪ್ರತಿ ಎಪಿಸೋಡಲ್ಲೂ ನಾವು ಹೇಳ್ತಾನೆ ಇರ್ತೀವಿ, ಆಹಾರದ ಕ್ರಮಗಳು ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ.
ಈ ಮುದ್ರೆಯ ಜೊತೆಯಲ್ಲಿ ಸಮಯಕ್ಕೆ ಸರಿಯಾಗಿ ಋತುಮಾನಕ್ಕೆ ತಕ್ಕಂತೆ ಹಸಿ ತರಕಾರಿಗಳೊಂದಿಗೆ ಆಹಾರವನ್ನು ತೆಗೆದುಕೊಂಡ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ನಾನು ಹೇಳ್ದಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂತು ಅಂದ್ರೆ ಬೆನ್ನು ನೋವು ಜಾಸ್ತಿ ಆಗ್ಬೋದು, ತಲೆನೋವು ಜಾಸ್ತಿ ಆಗ್ಬೋದು, ಹಾಗೆ ಜಾಯಿಂಟ್ಸ್ ಪೇನ್ಗಳು ಜಾಸ್ತಿ ಆಗ್ಬೋದು, ಹೃದ್ರೋಗ ಬರಬಹುದು, ಹೊಟ್ಟೆ ಉರಿ ಬರ್ತಾ ಇರುತ್ತೆ, ಎದೆ ಉರಿ ಬರ್ತಾ ಇರುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಅನ್ನ ಎಷ್ಟು ಸಾಧ್ಯನೋ ಅಷ್ಟು ನಿಯಂತ್ರಣದಲ್ಲಿಟ್ಕೊಳ್ಳಿ. ಈ ಮುದ್ರೆಗಳ ಜೊತೆಯಲ್ಲಿ ಅಭ್ಯಾಸ ಮಾಡಿದಾಗ ಬಹುಬೇಗ ನಿಯಂತ್ರಣಕ್ಕೆ ಬರುತ್ತೆ. ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡುವಾಗ ನೆನಪಿರಲಿ, ನಿಧಾನವಾಗಿ ಕ್ರಮಬದ್ಧವಾಗಿ ಅಭ್ಯಾಸವನ್ನ ಮಾಡಬೇಕು. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅಂಥವರು ಈ ಮುದ್ರೆಗಳ ಜೊತೆಯಲ್ಲಿ ನಿಧಾನವಾಗಿ ಅಭ್ಯಾಸವನ್ನ ಮಾಡಬೇಕು. ನಾವು ತುಂಬಾ ಫಾಸ್ಟ್ ಆಗಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿದಾಗ ಅಡ್ಡ ಪರಿಣಾಮಗಳಾಗ್ತಕ್ಕಂತಹ ಸಂಭವ ಹೆಚ್ಚಿರುತ್ತೆ. ಎಕ್ಸಾಂಪಲ್ ಯಾವ ರೀತಿ ಅಂತ ಅಂದ್ರೆ, ಈಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ನಾವು ಒಂದು ನಿಮಿಷಕ್ಕೆ ಒಂದರಂತೆ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿದಾಗ ಬೆನ್ನು ನೋವು ಜಾಸ್ತಿ ಆಗ್ಬಹುದು, ತಲೆನೋವು ಕೂಡ ಜಾಸ್ತಿ ಆಗ್ಬಹುದು, ಅಥವಾ ಹೃದ್ರೋಗಗಳು ಬರ್ತಕ್ಕಂತಹ ಸಂಭವ ಹೆಚ್ಚಿರುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು ನಿಧಾನವಾಗಿ ಕ್ರಮಬದ್ಧವಾಗಿ ಉಸಿರಾಟದ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದ್ಬಿಟ್ಟಿದೆ, ಏನ್ ತಿಂದ್ರೂ ಕೂಡ ಎದೆ ಉರಿ ಬರ್ತಾ ಇರುತ್ತೆ, ಹೊಟ್ಟೆ ಉರಿ ಬರ್ತಾ ಇರುತ್ತೆ. ಅಂಥವರು ಪ್ರತಿ ಊಟ ತಿಂಡಿಯ ಜೊತೆ ಸೌತೆಕಾಯನ್ನ ಬಳಸೋದ್ರಿಂದ ಹೊಟ್ಟೆ ಉರಿಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ಹಾಗೆ ಎದೆ ಉರಿಯನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಪ್ರತಿ ಊಟ ತಿಂಡಿಯ ಜೊತೆ ಪ್ರತಿ ಊಟ ತಿಂಡಿಯ ನಂತರ ವಾಯು ಮುದ್ರೆ ಹಾಗೆ ವಾಯು ಅಪಾನ ಮುದ್ರೆಯ ಜೊತೆಯಲ್ಲಿ ವಾಕಿಂಗ್ ಅನ್ನ ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ.
ಆತ್ಮೀಯ ವೀಕ್ಷಕರೇ, ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಯಾವ ರೀತಿ ನಿಯಂತ್ರಣಕ್ಕೆ ತರಬಹುದು, ಉಳಿ ತೇಗು, ಹೊಟ್ಟೆ ಉಬ್ಬರ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಮುದ್ರೆಯನ್ನು ನೋಡಿದ್ರೆ, ಕೆಲವೊಂದು ಆಹಾರ ಕ್ರಮವನ್ನು ನೋಡಿದ್ರೆ, ನಮಗೆ ಮೂವತ್ತೆರಡು ಹಲ್ಲುಗಳಿರುತ್ತೆ. ನಾವು ಪ್ರತಿಯೊಂದು ತುತ್ತನ್ನು ಚೆನ್ನಾಗಿ ಜಿಗಿದು ತಿನ್ನಬೇಕು. ನಾವು ಒಂದು ಸ್ವಲ್ಪ ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಯಾವುದೇ ಆಹಾರವನ್ನಾಗಲಿ ಯಾವಾಗ ಚೆನ್ನಾಗಿ ಜಿಗಿದು ತಿನ್ನೋದಿಲ್ವೋ ಆಗ ಈ ಆಸಿಡಿಟಿ, ಅಜೀರ್ಣ, ಹೊಟ್ಟೆ ಉಬ್ಬರ, ಹುಳಿ ತೇಗು ಈ ರೀತಿಯ ತೊಂದರೆಗಳು ಹೆಚ್ಚಾಗುತ್ತೆ. ತಿನ್ನೋದು ಇಡಿಯಷ್ಟು ಅನ್ನ ಆದರೂ ನಾವು ಅದನ್ನು ತಾಳ್ಮೆಯಿಂದ ತಿನ್ನಲ್ಲ.
ಆಗ ಈ ಸಮಸ್ಯೆಗಳು ಹೆಚ್ಚಾಗುತ್ತೆ. ಹಾಗಾಗಿ ಹಿತವಾಗಿ ಮಿತವಾಗಿ ಎಷ್ಟು ಸಾಧ್ಯವಷ್ಟು ಚೆನ್ನಾಗಿ ಜಿಗಿದು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು ಯಾವ ಆಕ್ಯುಪ್ರೆಷರ್ ಪಾಯಿಂಟನ್ನು ಅಭ್ಯಾಸ ಮಾಡೋದ್ರಿಂದ ಆ ನಿಮ್ಮ ಸಮಸ್ಯೆ ಔಷಧಿ ರಹಿತವಾಗಿ ನಿಯಂತ್ರಣಕ್ಕೆ ಬರುತ್ತೆ ಅನ್ನೋದನ್ನು ಈಗ ನೋಡೋಣ.
ಇಲ್ಲಿ ಗಮನಿಸಿ, ಇದನ್ನ ಹೊಟ್ಟೆಯ ಬಿಂದು ಅಂತ ಕರಿತೀವಿ. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಆಸಿಡಿಟಿ ಇರುತ್ತೆ, ಉಳಿ ತೇಗು ಬರ್ತಾ ಇರುತ್ತೆ ಅಂಥವರು ಒಂದೇ ಒಂದು ನಿಮಿಷ ಈ ರೀತಿ ನಿಧಾನವಾಗಿ ಪ್ರೆಷರನ್ನ ಕೊಡ್ತಾ ಬರಬೇಕು. ಈ ರೀತಿ ಪ್ರೆಷರನ್ನ ಕೊಡೋದ್ರಿಂದ ಹೊಟ್ಟೆ ಉರಿ, ಎದೆ ಉರಿ, ಆಸಿಡಿಟಿ, ಉಳಿ ತೇಗು ನಿಯಂತ್ರಣಕ್ಕೆ ಬರುತ್ತೆ. ಕೆಲವರಿಗೆ ಹೊಟ್ಟೆ ಉಬ್ಬರ ಇರುತ್ತೆ, ಅಂಥವರು ಒಂದೇ ಒಂದು ನಿಮಿಷ ಈ ರೀತಿ ಎರಡೂ ಕೈಯಲ್ಲಿ ಪ್ರೆಷರನ್ನು ಕೊಟ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನಿಯಂತ್ರಣದಲ್ಲಿಟ್ಕೊಳ್ಬಹುದು. ನಿಮಗೆ ಸಮಯ ಇತ್ತು ಅಂದ್ರೆ ಈ ಅಕ್ಯುಪ್ರೆಷರ್ ಬಿಂದುವಿನ ಜೊತೆಯಲ್ಲಿ ಒಂದು ನಿಮಿಷ ನಾಭಿ ಚಕ್ರ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಈ ಬಿಂದುವನ್ನ ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಕೆಲವರು ಅತಿಯಾಗಿ ಊಟವನ್ನ ಮಾಡಿರ್ತಾರೆ, ಅಜೀರ್ಣ ಆಗ್ಬಿಟ್ಟಿರುತ್ತೆ ಅಥವಾ ಹೊಟ್ಟೆ ತುಂಬಿದಾಗೆ ಅನ್ನಿಸ್ತಾ ಇರುತ್ತೆ. ಊಟ ಆಗಿ ಅರ್ಧ ಗಂಟೆಯ ನಂತರ ಈ ರೀತಿ ನಿಧಾನವಾಗಿ ಪ್ರೆಷರನ್ನ ಕೊಡ್ತಾ ಬಂದ್ರೆ ಉಳಿ ತೇಗು ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ತಿಂದಂತ ಆಹಾರ ಜೀರ್ಣ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮೂಲ ಕಾರಣ ಆಹಾರದ ಕ್ರಮಗಳು. ಸಮಯಕ್ಕೆ ಸರಿಯಾಗಿ ಆಹಾರವನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ, ಹಾಗೆ ಸತ್ವಯುತ ಆಹಾರವನ್ನ ನೀವು ತೆಗೆದುಕೊಳ್ಳಿಲ್ಲ ಅಂದ್ರೆ ಅತಿಯಾದ ಮಸಾಲೆ ಪದಾರ್ಥಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಹಾಗೆ ಅತಿಯಾಗಿ ಹೊಟ್ಟೆ ಹಸಿವು ಆದ ನಂತರ ಊಟ ಮಾಡೋದು ಅಥವಾ ಹಸಿವಿಲ್ಲದೆ ಇದ್ದಾಗ್ಲೂ ಕೂಡ ಊಟವನ್ನ ಮಾಡೋದು. ಈಗ ಬೆಳಗ್ಗೆ ನೀವು ಟಿಫನ್ ಅನ್ನ ಮಾಡ್ತೀರಾ, ಹಾಗೆ ಮಧ್ಯಾಹ್ನ ಊಟವನ್ನ ಮಾಡ್ತೀರಾ ಅಂದ್ರೆ ಈ ಊಟ ತಿಂಡಿಯ ಮಧ್ಯೆ ಮೂರು ಗಂಟೆ ಗ್ಯಾಪ್ ಇರಬೇಕು. ಆದ್ರೆ ನಾವೇನು ಮಾಡ್ತೀವಿ, ಅರ್ಧ ಗಂಟೆಗೆ ಒಂದ್ಸಲನು ಅಥವಾ ಎರಡು ಗಂಟೆಗೆ ಒಂದ್ಸಲ ಈ ರೀತಿ ಪದೇ ಪದೇ ತಿನ್ನೋದು, ಅಥವಾ ಎರಡು ಗಂಟೆಗೆ ಊಟನೇ ಮಾಡ್ಲಿಲ್ಲ, ತುಂಬಾ ಹಸಿವಾಗಿರುತ್ತೆ, ಊಟ ಮಾಡ್ಲಿಕ್ಕಾಗ್ಲಿಲ್ಲ, ಮೂರು ಗಂಟೆಗೆ ಊಟ ಮಾಡೋದು ಅಥವಾ ನಾಲ್ಕು ಗಂಟೆಗೆ ಊಟವನ್ನ ಮಾಡೋದು. ಈ ರೀತಿ ಮಾಡಿದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗತ್ತೆ. ನಿಮ್ಗೆ ಏನು ಸಿಗ್ಲಿಲ್ಲ, ಆ ಸಮಯಕ್ಕೆ ಸರಿಯಾಗಿ ಏನು ಸಿಗುತ್ತೋ ಅದನ್ನ ಒಂದು ಹಣ್ಣನ್ನ ತಗೊಳ್ಬಹುದು. ಸಮಯಕ್ಕೆ ಸರಿಯಾಗಿ ಅಂದ್ರೆ ಒಂದರಿಂದ ಎರಡು ಗಂಟೆಯ ಒಳಗಾಗಿ ನಿಮಗೆ ಏನು ಸಿಗುತ್ತೋ ಅದು, ಒಂದು ಹಣ್ಣಾಗಿರ್ಬಹುದು ಅಥವಾ ಒಂದು ಜ್ಯೂಸ್ ಆಗಿರ್ಬೋದು, ಏನು ಸಿಕ್ಕುತ್ತೋ ಅದನ್ನ ಸಮಯಕ್ಕೆ ಸರಿಯಾಗಿ ತಗೊಳ್ತಾ ಬನ್ನಿ. ಪ್ರತಿ ಊಟ ತಿಂಡಿಯ ನಂತರ ಮಜ್ಜಿಗೆಯನ್ನ ಬಳಸೋದ್ರಿಂದ, ಅದರಲ್ಲೂ ಮಸಾಲ ಮಜ್ಜಿಗೆಯನ್ನ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನೀವು ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಅತಿಯಾದ ಮಸಾಲೆ ಪದಾರ್ಥವನ್ನ ಕಡಿಮೆ ಮಾಡಿ, ಬಜ್ಜಿ ಬೋಂಡಗಳನ್ನ ಕಡಿಮೆ ಮಾಡಿ, ಜಂಕ್ ಫುಡ್ಗಳನ್ನ ಕಡಿಮೆ ಮಾಡಿ, ಹಾಗೆ ತಿಂತಕ್ಕಂಥ ಆಹಾರವನ್ನ ಚೆನ್ನಾಗಿ ಜಿಗಿದು ತಿನ್ನೋದ್ರಿಂದ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಆಹಾರದ ಕ್ರಮಗಳ ಜೊತೆಯಲ್ಲಿ ವಾಯು ಮುದ್ರೆ ಹಾಗೆ ವಾಯು ಅಪಾನ ಮುದ್ರೆಯ ನಂತರ ಈ ಹೊಟ್ಟೆಯ ಬಿಂದುವನ್ನ ಈ ರೀತಿ ನಿಧಾನವಾಗಿ ಪ್ರೆಷರನ್ನ ಕೊಟ್ಕೊಳ್ಳೋದ್ರಿಂದ ಅಸಿಡಿಟಿ ನಿಯಂತ್ರಣಕ್ಕೆ ಬರುತ್ತೆ, ಉಳಿ ತೇಗು ನಿಯಂತ್ರಣಕ್ಕೆ ಬರುತ್ತೆ. ನೆನಪಿರಲಿ ವೀಕ್ಷಕರೇ, ಗ್ಯಾಸ್ಟ್ರಿಕ್ ಜಾಸ್ತಿ ಆದಷ್ಟು ದೇಹ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ದೇಹ ತೂಕ ಜಾಸ್ತಿ ಆಗಿದೆ ಅಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಖಂಡಿತ ಇದೆ ಅಂತ ಅರ್ಥ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಋತುಮಾನಕ್ಕೆ ತಕ್ಕಂತೆ ಪ್ರತಿ ಊಟ ತಿಂಡಿಯ ಜೊತೆ ಹಸಿ ತರಕಾರಿಗಳನ್ನ ಬಳಸಿ. ಕೆಲವರಿಗೆ ಊಟ ತಿಂಡಿಯ ನಂತರ ಕಾಫಿ ಟೀಯನ್ನ ಕುಡಿಯೋ ಅಭ್ಯಾಸ ಇರುತ್ತೆ. ದಯವಿಟ್ಟು ಆ ಅಭ್ಯಾಸವನ್ನ ಕಡಿಮೆ ಮಾಡ್ಕೊಳ್ಳಿ. ಯಾರು ಊಟ ತಿಂಡಿಯ ನಂತರ ಕಾಫಿ ಟೀಯನ್ನ ಕುಡಿತಾ ಇರ್ತಾರೋ ಅಂಥವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂತು ಅಂದ್ರೆ ಅದು ಅಲ್ಸರ್ ಆಗಬಹುದು ಅಥವಾ ಎದೆ ಉರಿ, ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂತಹ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರತಿ ಊಟ ತಿಂಡಿಯ ಜೊತೆ ಹಸಿ ತರಕಾರಿಗಳನ್ನ ಬಳಸಿ, ಕಾಫಿ ತಿಂಡಿಗಳನ್ನ ಅವಾಯ್ಡ್ ಮಾಡಿ. ಗ್ಯಾಸ್ಟ್ರಿಕ್ ಇರ್ತಕ್ಕಂಥವ್ರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀಯನ್ನ ಕುಡಿಯೋದ್ರ ಬದಲು ಒಂದು ಲೋಟ ನೀರನ್ನ ಕುಡಿದು ವಾಕಿಂಗ್ ಅನ್ನ ಮಾಡಿ, ಅಥವಾ ಈ ಮುದ್ರೆಗಳ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿದ ನಂತರ ಕಷಾಯಗಳನ್ನ ಬಳಸೋದ್ರಿಂದ ಧನ್ಯಾ ಕಷಾಯವನ್ನ ಬಳಸ್ಬೋದು, ತುಳಸಿ ಕಷಾಯವನ್ನ ಬಳಸ್ಬೋದು. ಈ ರೀತಿ ನಿಮ್ಮ ಮನೆಯಲ್ಲೇ ಸಿಗ್ತಕ್ಕಂತಹ ಪದಾರ್ಥಗಳನ್ನ ಉಪಯೋಗಿಸಿ ಕಷಾಯಗಳನ್ನ ಕುಡಿಯೋದ್ರಿಂದನೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನೀವು ನಿಯಂತ್ರಣದಲ್ಲಿಟ್ಕೊಳ್ಬಹುದು.
ಆತ್ಮೀಯ ವೀಕ್ಷಕರೇ, ಎಲ್ಲ ರೋಗಗಳ ತಾಯಿ ಈ ಗ್ಯಾಸ್ಟ್ರಿಕ್ ಅಂತ ಕರೀತಾರೆ. ಯಾರಿಗೆ ಗ್ಯಾಸ್ಟ್ರಿಕ್ ಇರುತ್ತೋ ಅವ್ರಿಗೆ ಮುಂದೆ ಹೃದ್ರೋಗ ಬರ್ಬೋದು, ಮಧುಮೇಹ ಬರ್ಬೋದು, ಅಥವಾ ಕಾನ್ಸ್ಟಿಪೇಷನ್ ಬರ್ಬೋದು. ಈ ರೀತಿ ಒಂದೊಂದೇ ಕಾಯಿಲೆಗಳು ಹೆಚ್ಚಾಗ್ಬೋದು. ನಿಮ್ಗೇನಾದ್ರೂ ಗ್ಯಾಸ್ಟ್ರಿಕ್ ಬರಬಾರ್ದು ಅಂದರೆ ಅಥವಾ ಇರ್ತಕ್ಕಂತಹ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರಬೇಕು ಅಂದರೆ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿಯನ್ನು ಮಾಡಬೇಕು. ಊಟ ತಿಂಡಿಯ ಜೊತೆಯಲ್ಲಿ ಹಸಿ ತರಕಾರಿಗಳನ್ನು ಉಪಯೋಗಿಸೋದ್ರಿಂದ, ಜೊತೆಯಲ್ಲಿ ನಿತ್ಯ ಜೀವನದಲ್ಲಿ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಯೋಗವನ್ನು, ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರಿಂದ ಆ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕನಿಷ್ಠ ಒಂದು ಗ್ಲಾಸ್ ನೀರನ್ನು ಕುಡಿದು ಕಾಫಿಯನ್ನು ಕುಡಿದ್ರೆ ಹೆಚ್ಚು ಲಾಭ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ನೀರನ್ನೇ ಕುಡ್ದಿರಲ್ಲ, ಖಾಲಿ ಹೊಟ್ಟೆಯಲ್ಲಿ ಕಾಫಿಯನ್ನು ಸೇವನೆ ಮಾಡೋದು, ಟೀಯನ್ನು ಸೇವನೆ ಮಾಡೋದ್ರಿಂದ ಈ ಆಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ.
ಊಟ ತಿಂಡಿಯ ಜೊತೆಯಲ್ಲಿ ಯಾವಾಗ ನಾರಿನ ಅಂಶ ಇರ್ತಕ್ಕಂಥ ಆಹಾರವನ್ನು ಹೆಚ್ಚು ಸೇವನೆ ಮಾಡೋದಿಲ್ವೋ ಆಗ ಈ ಹೊಟ್ಟೆ ಉಬ್ಬರ, ಒಬೆಸಿಟಿ, ಕಾನ್ಸ್ಟಿಪೇಷನ್, ಅಜೀರ್ಣ ಈ ಥರ ತೊಂದರೆಗಳು ಹೆಚ್ಚಾಗುತ್ತೆ. ಮಸಾಲೆ ಪದಾರ್ಥ, ಎಣ್ಣೆಯ ಪದಾರ್ಥ, ಅತಿಯಾದ ಖಾರದ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಹಾಗಾಗಿ ನೀವು ತಾಣ್ತಕ್ಕಂಥ ಆಹಾರದಲ್ಲಿ ನಾರಿನ ಅಂಶ ಇದೆಯಾ ಇಲ್ವಾ ಇವೆಲ್ಲವನ್ನು ಗಮನಿಸಿದ್ರೆ ನಿಮಗೆ ಹೆಚ್ಚು ಲಾಭ. ಇಲ್ಲ ಅಂದರೆ ಮಾತ್ರೆಗಳ ಸೇವನೆಯ ಅಡ್ಡ ಪರಿಣಾಮದಿಂದ ನಿಮಗೆ ಹೃದಯಾಘಾತ ಆಗ್ತಕ್ಕಂಥ ಅವಕಾಶ ಇರುತ್ತೆ, ಹೃದ್ರೋಗಗಳು ಬರ್ಬೋದು, ಬ್ಲಾಕೇಜಸ್ ಅಂತ ಕರೀತಾರೆ. ಈ ರೀತಿ ಇನ್ನು ಹಲವಾರು ಕಾಯಿಲೆಗಳು ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಕ್ಯುಪ್ರೆಷರ್ ಪಾಯಿಂಟನ್ನು ನೋಡೋಣ.
ಇದನ್ನ ಜಠರದ ಬಿಂದು ಅಂತ ಕರಿತೀವಿ. ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಉಳಿ ತೇಗು, ಆಸಿಡಿಟಿ ಜಾಸ್ತಿ ಆಗುತ್ತೆ. ಇದನ್ನ ಒಂದು ನಿಮಿಷ ಈ ರೀತಿ ಖಾಲಿ ಹೊಟ್ಟೆಯಲ್ಲಿ ಪ್ರೆಷರನ್ನು ಕೊಟ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಏನು ಅಂದ್ರೆ ನೀರನ್ನ ಕುಡಿದಲೇ ಇರ್ತಕ್ಕಂಥದ್ದು. ಕನಿಷ್ಠ ಪಕ್ಷ ನಿಮ್ಮ ದೇಹಕ್ಕೆ ಅನುಗುಣವಾಗಿ, ನಿಮ್ಮ ದೈಹಿಕ ಕೆಲಸಕ್ಕನುಗುಣವಾಗಿ ಎರಡರಿಂದ ನಾಲ್ಕು ಲೀಟರ್ ನೀರನ್ನ ಕುಡಿಯೋದ್ರಿಂದ, ದಿನಕ್ಕೆ ಎರಡರಿಂದ ನಾಲ್ಕು ಲೀಟರ್ ನೀರನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನೀವು ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಅದರ ಜೊತೆಯಲ್ಲಿ ಒಂದು ನಿಮಿಷ ಈ ಜಠರದ ಬಿಂದುವನ್ನ ಅಭ್ಯಾಸ ಮಾಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ಜಠರದ ಬಿಂದುವಿನ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬೇಗ ನಿಯಂತ್ರಣಕ್ಕೆ ಬರುತ್ತೆ. ಈ ರೀತಿ ಕ್ರಮಬದ್ಧವಾಗಿ ಅಭ್ಯಾಸವನ್ನ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ.
ಆತ್ಮೀಯ ವೀಕ್ಷಕರೇ, ಕೆಲವರು ಊಟ ಮಾಡ್ತಾ ಇರ್ತಾರೆ, ಊಟದ ಮಧ್ಯೆ ನೀರನ್ನು ಕುಡಿತಾರೆ. ಪದೇ ಪದೇ ಊಟದ ಮಧ್ಯೆ ನೀರನ್ನು ಕುಡಿಯೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಊಟದ ನಂತರ ಕಾಫಿ ಟೀಗಳ ಸೇವನೆಯಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಅಥವಾ ಊಟದ ನಂತರ ಮಸಾಲೆ ಪದಾರ್ಥ, ಎಣ್ಣೆಯ ಪದಾರ್ಥವನ್ನು ಹೆಚ್ಚು ಸೇವನೆ ಮಾಡೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಪ್ರತಿ ಊಟ ತಿಂಡಿಯ ನಂತರ ಕನಿಷ್ಠ ಹಸಿ ತರಕಾರಿಯೊಂದಿಗೆ ಒಂದೇ ಒಂದು ಪೀಸ್ ಹಸಿ ತರಕಾರಿಯೊಂದಿಗೆ ನಿಮ್ಮ ಊಟ ಅಥವಾ ಪ್ರಸಾದದ ಸೇವನೆ ಮುಕ್ತಾಯವಾದರೆ ನಿಮಗೆ ಹೆಚ್ಚು ಲಾಭ. ಬೇಸಿಗೆಯ ಅವಧಿಯಲ್ಲಿ ಊಟ ತಿಂಡಿಯ ಜೊತೆಯಲ್ಲಿ ಊಟ ಅಥವಾ ಪ್ರಸಾದದ ನಂತರ ಮಜ್ಜಿಗೆಯನ್ನ ಕುಡಿಯೋದ್ರಿಂದ ಮಜ್ಜಿಗೆಯ ಯೊಂದಿಗೆ ನಿಮ್ಮ ಊಟ ಮುಕ್ತಾಯವಾದರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಯಾರಿಗೆ ಎದೆ ಉರಿ ಬರ್ತಾ ಇರುತ್ತೆ, ಯಾರಿಗೆ ತೇಗು ಜಾಸ್ತಿ ಬರ್ತಾ ಇರುತ್ತೆ, ಯಾರಿಗೆ ಹೊಟ್ಟೆ ಗುಡು ಗುಡು ಅಂತ ಇರುತ್ತೆ, ಅನಿಯಮಿತ ಮಲಮೂತ್ರ ವಿಸರ್ಜನೆ ಇರುತ್ತೆ ಅಥವಾ ಕಾನ್ಸ್ಟಿಪೇಷನ್. ಮೊದಲನೆಯ ಹಂತ ಗ್ಯಾಸ್ಟ್ರಿಕ್ ಇರುತ್ತೆ. ಅದು ಹಂತಗಳು ಮೀರ್ತಾ ಹೋದ್ರೆ ಕಾನ್ಸ್ಟಿಪೇಷನ್ ಅಥವಾ ಮೊಳಕೆ ರೋಗ ಅಥವಾ ಫೈಲ್ಸ್ ಅಂತ ಕರೀತಾರೆ. ಈ ರೀತಿ ತೊಂದರೆಗಳು ಬರಬಾರ್ದು ಅಂದರೆ ಕನಿಷ್ಠ ನಿಮ್ಮ ದೈಹಿಕ ಶ್ರಮಕ್ಕೆ ತಕ್ಕ ಹಾಗೆ ನೀರನ್ನು ಹೆಚ್ಚು ಕುಡಿಯೋ ಪ್ರಯತ್ನ ಮಾಡಿ. ಒಂದು ಗಂಟೆಗೆ ಒಂದು ಗ್ಲಾಸ್ ನೀರಂತ ಕುಡಿದ್ರು ಕನಿಷ್ಠ ಹತ್ತು ಗ್ಲಾಸ್ ನೀರನ್ನು ಕುಡಿಬೋದು. ಊಟ ತಿಂಡಿಯ ಮಧ್ಯೆ ಕನಿಷ್ಠ ಎಷ್ಟು ಗ್ಯಾಪ್ ಕೊಡ್ತೀರೋ ಅಷ್ಟು ಲಾಭ. ಪದೇ ಪದೇ ಬಾಯಾಡ್ಸೋದ್ರಿಂದ, ಪದೇ ಪದೇ ತಿನ್ನೋದ್ರಿಂದ ಈ ಸಮಸ್ಯೆಗಳು ನಿಮಗೆ ಹೆಚ್ಚಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಸರಳ ಮಾಹಿತಿಯನ್ನು ಪಡೆಯೋಣ.
ನಾವು ಹೇಳ್ದಾಗೆ ಊಟ ತಿಂಡಿ ಬಹಳ ಮುಖ್ಯ. ಹಾಗೆ ಕಾಫಿ ಟೀಗಳನ್ನು ಅವಾಯ್ಡ್ ಮಾಡಿ. ನಾವು ಗಮನಿಸ್ತಾ ಇರ್ತೀವಿ, ಅರ್ಧ ಗಂಟೆಗೆ ಒಂದು ಸಲ ಕಾಫಿಯನ್ನು ಕುಡಿಯೋದು ಅಥವಾ ಟೀಯನ್ನು ಕುಡಿಯೋದು. ಈ ರೀತಿ ಮಾಡಿದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಒಂದು ಸಲ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಯಿತು ಅಂದರೆ ಮಧುಮೇಹ ಬರ್ಬೋದು, ಬೆನ್ನು ನೋವು, ಮುಖ್ಯವಾಗಿ ಎಲ್ಲರನ್ನೂ ಕಾಡ್ತಕ್ಕಂಥದ್ದು ಬೆನ್ನು ನೋವು, ಹಾಗೆ ಮಂಡಿ ನೋವು. ಬೆನ್ನು ನೋವು ಮಂಡಿ ನೋವಿಗೆ ಮೂಲ ಕಾರಣನೇ ಈ ಗ್ಯಾಸ್ಟ್ರಿಕ್ ಸಮಸ್ಯೆ. ಪ್ರತಿ ಊಟ ತಿಂಡಿಯ ಜೊತೆ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಪ್ರತಿ ಊಟ ತಿಂಡಿಯ ಜೊತೆ ನಿಮ್ಮ ಮನೆಯಲ್ಲಿ ಏನೂ ಇಲ್ಲ ತರಕಾರಿ ಅಂದರೆ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ. ಪ್ರತಿ ಊಟ ತಿಂಡಿಯ ಜೊತೆ ಒಂದು ಪೀಸ್ ಈರುಳ್ಳಿಯನ್ನ ಉಪಯೋಗಿಸಿ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ನೀವು ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಹಾಗೆ ಮಂಡಿ ನೋವು, ಬೆನ್ನು ನೋವು, ಮುಖ್ಯವಾಗಿ ಜಾಯಿಂಟ್ಸ್ ಪೇನನ್ನು ನೀವು ನಿಯಂತ್ರಣದಲ್ಲಿಟ್ಕೊಳ್ಬಹುದು. ಇದರ ಜೊತೆಯಲ್ಲಿ ಮತ್ತೊಮ್ಮೆ ಗಮನಿಸಿ, ವಾಯು ಮುದ್ರೆ, ವಾಯು ಅಪಾನ ಮುದ್ರೆ, ಹಾಗೆ ಹೊಟ್ಟೆಯ ಬಿಂದು, ಹಾಗೆ ಜಠರದ ಬಿಂದು. ಈ ಮುದ್ರೆಗಳು ಆಕ್ಯುಪ್ರೆಷರ್ಗಳ ಜೊತೆ ನಿಧಾನವಾಗಿ ಕ್ರಮಬದ್ಧವಾಗಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಉಳಿ ತೇಗು, ಅಜೀರ್ಣವನ್ನ ನಿಯಂತ್ರಣದಲ್ಲಿಟ್ಕೊಳ್ಬಹುದು.
ಆತ್ಮೀಯ ವೀಕ್ಷಕರೇ, ಗ್ಯಾಸ್ಟ್ರಿಕ್ ಅಂದರೆ ಏನು, ಉಳಿ ತೇಗು, ಅಜೀರ್ಣ, ಮಲಬದ್ಧತೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಔಷಧಿರಹಿತ ಚಿಕಿತ್ಸಾ ಕ್ರಮಗಳನ್ನು ನೋಡಿದ್ರೆ, ಬರೀ ನೋಡಿದ್ರೆ ಸಾಲದು, ಕನಿಷ್ಠ ನಿಮ್ಮ ನಿತ್ಯ ಜೀವನದಲ್ಲಿ ಒಂದು ಸಂಕಲ್ಪವನ್ನು ಮಾಡಿ.
ಪ್ರತಿ ಊಟ ತಿಂಡಿಯ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಆ ಒಂದೇ ಒಂದು ಪೀಸ್ ಹಸಿ ತರಕಾರಿಗಳನ್ನು ಪ್ರತಿನಿತ್ಯ ಒಂದೊಂದು ರೀತಿಯ ಒಂದೊಂದು ಹಸಿ ತರಕಾರಿಗಳನ್ನು ಉಪಯೋಗಿಸೋ ಪ್ರಯತ್ನ ಮಾಡಿ. ಈ ರೋಗದಿಂದ ನೀವು ಮುಕ್ತಿಯನ್ನು ಪಡಿಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯ ವೀಕ್ಷಕರೇ, ಆರೋಗ್ಯದ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು ನಮ್ಮ ಬಸವ ಟಿವಿಯ ಧ್ಯೇಯೋದ್ದೇಶ. ಇದು ಶ್ರೀ ಬಸವ ಟಿವಿಯ ಒಂದು ಅಳಿಲು ಸೇವೆ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು.